Welcome to hotel Abhimaani Vasathi. S, ಇವತ್ತು Bengaluru ನ ಡಾಕ್ಟರ್ ರಾಜ್ಕುಮಾರ್ ರೋಡ್ನಲ್ಲಿರುವಂತಹ ಹೋಟೆಲ್ ಅಭಿಮಾನಿ ವಸತಿಯಲ್ಲಿ BARLEY BRO ಅನ್ನುವಂತಹ ಒಂದು ರೆಸ್ಟೋರೆಂಟ್ ಓಪನ್ ಆಗಿದೆ. ಬನ್ನಿ, ಈ ರೆಸ್ಟೋರೆಂಟ್ ನಲ್ಲಿ ಏನೆಲ್ಲ ಸಿಗುತ್ತೆ, ಜೊತೆಗೆ ಇಲ್ಲಿರುವಂತಹ ವಿಶಿಷ್ಟತೆಗಳೇನು ಎಲ್ಲವನ್ನ ಕೂಡ ಇಲ್ಲಿ ಕೇಳೋಣ. ಎಸ್ ವೀಕ್ಷಕರೇ, ಇವತ್ತು ನಾವು ಒಳಗಡೆ ಬಂದಿದ್ದೀವಿ, ಹೋಟೆಲ್ನ ಎದುರುಗಡೆ ರಿಸೆಪ್ಷನ್ ಅಲ್ಲಿ ಇದ್ದೀವಿ. ಇವತ್ತು ಈ ಒಂದು ಹೋಟೆಲ್ನ ಬಗ್ಗೆ ನಮಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಮಮತಾ ಅವರಿದ್ದಾರೆ, ಮ್ಯಾನೇಜರ್ ಆಗಿರುವಂತಹ ಮಮತಾ ಅವರು. ಬನ್ನಿ ಅವ್ರ ಹತ್ರ ಕೇಳೋಣ. ಹಾಯ್ ಮೇಡಮ್, ಇವತ್ತು ಹೋಟೆಲ್ ಓಪನ್ ಆಗಿರುವಂತದ್ದು, ಸೊ ಸಂಭ್ರಮ ಹೇಗಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಲೋ. BARLEY BRO ಅನ್ನೋದು ನಮಗೆ ಬಹಳ ದಿನಗಳಿಂದ ತುಂಬಾ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ದಂತಹ ಔಟ್ಲೆಟ್. ಅದು ನಮಗೆ ತುಂಬಾ ಖುಷಿ ಕೊಡ್ತಾ ಇದೆ. ಬಹಳ ದಿನಗಳ ನಂತರ ಓಪನ್ ಆಗ್ತಾ ಇದೆ. ಎಂಟೈರ್ ಏರಿಯಾದಲ್ಲಿ ಕಂಪೇರ್ ಮಾಡಿದ್ರೆ ನಮಗೆ ಒಂದು ನ್ಯೂ ಯುನಿಕ್ ಆಗಿ ಓಪನ್ ಆಗಿದೆ ಅಂತೇಳಿ ಹೇಳ್ಬೋದು ಇದನ್ನ. ಇದ್ರ ಬಗ್ಗೆ ಇನ್ನ ನಾನು ಹೆಚ್ಚಿನಾಗಿ ತೋರಿಸ್ಬೇಕು ಅಂತ ಹೇಳಿದ್ರೆ ನಾನು ಔಟ್ಲೆಟ್ ವಿಸಿಟ್ ಮಾಡಿಸ್ತೀನಿ, ಬನ್ನಿ. ಔಟ್ಲೆಟ್ ಬಂದ್ಬಿಟ್ಟು over all one one nought five pax capacity ಅಷ್ಟು ನನ್ನ ಬಿಗ್ಗೆಸ್ಟ್ ಇದೆ. ಕಿಚನ್ ಸ್ಟೈಲ್ ಬಂದು ಟೀ ಫ್ಲೋರಲ್ಲಿ ಟೀ ಫ್ಲೋರಲ್ಲಿ ಲೊಕೇಟೆಡ್ ಆಗಿದೆ. ತುಂಬ ನೀಟಾಗಿ ನೋಡ್ಬೋದು ಇಲ್ಲಿ.
ನೈಸ್. ಇವತ್ತು ಇನಾಗ್ರೇಷನ್ ಅಲ್ವಾ, ಸಖತ್ತಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಎಸ್, ಮತ್ತೆ ಇಲ್ಲಿರುವ ಫೆಸಿಲಿಟಿ ಬಗ್ಗೆ?
ಎಸ್ಪೆಷಲಿ ಬಾರ್ಲಿ ಬ್ರೋನಲ್ಲಿ ನಾವು ಇಲ್ಲಿ ಒಂದು ಪ್ರೈವೇಟ್ ಡೈನಿಂಗ್ ಏರಿಯಾ ಅಂತೇಳಿ ಮಾಡಿಸಿದೀವಿ. Just come have a look for that property. ಇಲ್ಲಿನ ಕೆಪಾಸಿಟಿ ಅರೌಂಡ್ ನಿಮಗೆ ಹನ್ನೆರಡು ಜನದ ಕೆಪಾಸಿಟಿ ಇದೆ. ಇದನ್ನ ಪ್ರೈವೇಟ್ ಡೈನಿಂಗ್ ಏರಿಯಾ ತರ ನಾವು ಲೊಕೇಟ್ ಮಾಡಿಸಿದೀವಿ.
ಓ ನೈಸ್. ಅಂದ್ರೆ ಇದರಲ್ಲಿ ಟ್ವೆಲ್ವ್ ಮೆಂಬರ್ಸ್ ಕೂತ್ಕೊಬೋದು.
ಟ್ವೆಲ್ವ್ ಮೆಂಬರ್ಸ್ ಕೆಪಾಸಿಟಿನಲ್ಲಿ ಪ್ರೈವೇಟ್ ಡೈನಿಂಗ್ ಏರಿಯಾ ಇದೆ ಇದರಲ್ಲಿ.
ಓಕೆ, ಪ್ರೈವೇಟ್ ಆಗಿ ಕೂತ್ಕೊಬೋದು.
ಪ್ರೈವೇಟ್ ಪಾರ್ಟೀಸ್, ಡಿನ್ನರ್ ಇಲ್ಲ ಗೆಟ್ ಟುಗೆದರ್, ಆ ಥರ ಪಾರ್ಟಿನ ಇಲ್ಲಿ ಅರೇಂಜ್ ಮಾಡಿಸ್ಬೋದು. Apart from that, kitty party, small members ಒಂದು ಟೆನ್ ಕೆಪಾಸಿಟಿ ಇರುವಂಥವ್ರು ಬಂದ್ಬಿಟ್ಟು ಕಿಟ್ಟಿ ಪಾರ್ಟಿನ ಮಾಡ್ಬೋದು ಈ ಇದರಲ್ಲಿ, ಈ ಔಟ್ಲೆಟ್ನಲ್ಲಿ.
Okay, nice.
Apart from that, candle candle light dinner ಮಾಡ್ಕೋಬೋದು ಅಂತ ಹೇಳಿದ್ರು ಕೂಡ ನಿಮಗೆ ಅವೈಲಬಿಲಿಟಿ ಇದೆ.
ಚೆನ್ನಾಗಿದೆ, ಆಂಬಿಯನ್ಸ್ ಚೆನ್ನಾಗಿದೆ.
ಕ್ಯಾಂಡಲ್ ಲೈಟ್ ಡಿನ್ನರ್ ನೀವು ಕೂಡ ನಾವು ಅವಕಾಶ ಮಾಡ್ಕೊಡ್ತೀವಿ ಇಲ್ಲಿ ಈ ಪ್ರೈವೇಟ್ ಹಾಲಲ್ಲಿ. ಬನ್ನಿ ಮ್ಯಾಮ್, ನಾನು ಮೇಲ್ಗಡೆ ತೋರಿಸ್ತೇನೆ.
ಅಂದ್ರೆ ಇವಾಗ ಇನಾಗ್ರೇಷನ್ ಆಗಿದ್ದಷ್ಟೇ ಅಲ್ವಾ, ಸೊ ಈ ಟೈಮಲ್ಲಿ ಯಾವ್ದಾದ್ರು ಏನು ಏನು ಪಾರ್ಟಿ ಎಲ್ಲ ಮಾಡೋದಕ್ಕೆ ಇಷ್ಟು ಡಿಸ್ಕೌಂಟ್ಸ್ ಲೈಕ್ ಆ ಥರ ಏನಾದರೂ ಇದೆಯಾ?
ಖಂಡಿತ ನಾವು ಡಿಸ್ಕೌಂಟ್ ವೋಚರ್ಗಳನ್ನ ಕೊಡ್ತಾ ಇದ್ದೀವಿ. ಪ್ರೆಸೆಂಟ್ ಬಂದ್ಬಿಟ್ಟು fifteen to twenty percent discount ಅನ್ನು ನಾವು ಆಗಲೇ ಆಫರ್ ಮಾಡಿದ್ದೀವಿ ನಮ್ಮ ಗೆಸ್ಟ್ಗಳಿಗೆ. ಯಾರೀಗ ಯಾರೆಲ್ಲ ಇವಾಗ ಬರ್ತಾ ಇದ್ದಾರೆ, ಸ್ಟಾರ್ಟಿಂಗ್ ಪ್ರೀ ಓಪನಿಂಗ್ ಅಂತಾನೆ ನಾವು fifteen to twenty percent discount ಅನ್ನ ಆಗ್ಲೇ ಕೂಪನ್ಸ್ ವೈಸ್ ಅಲ್ಲಿ ಕೊಡ್ತಾ ಇದೀವಿ.
ಡಿಸ್ಕೌಂಟ್ಸ್ ಇದೆ.
ಪ್ಲಸ್ ನಮ್ದು ಯಾರು ಕಾರ್ಪೊರೇಟ್ಸ್ ಇದ್ದಾರೆ ಅವ್ರುಗಳಿಗೆ ನಾವು ಆಫರ್ ಕೂಡ ಮಾಡ್ತಾ ಇದೀವಿ. ಫಿಫ್ಟೀನ್ ಟು
ಓಕೆ, ಎಷ್ಟು ಟೈಮ್ ಇರುತ್ತೆ ಇಲ್ಲಿ ಬಂದವರಿಗೆ ಆಫರ್?
ಕೂಪನ್ ಅಲ್ಲಿ ಬಂದ್ಬಿಟ್ಟು one month to fifteen days to one month time period ಕೊಟ್ಟಿದ್ದೀವಿ. ಅದ್ರ ಪ್ರಕಾರನೇ ನಾವು ಕೂಪನ್ಸ್ ಗಳನ್ನ ಕೊಟ್ಟಿದ್ದೀವಿ. ಪರ್ಟಿಕ್ಯುಲರ್ ಆಗಿ ಯಾರು ಸ್ಟೇ ಮಾಡ್ತಾ ಇದ್ದಾರೆ ನಮ್ ಹಾಗಂತ ನಮ್ಮಲ್ಲಿ ಬಂದ್ಬಿಟ್ಟು ಟೋಟಲ್ ಐವತ್ನಾಲ್ಕು ರೂಮ್ ಇದೆ. ಆ ಐವತ್ನಾಲ್ಕು ರೂಮಲ್ಲಿ ಯಾರು ಆಕ್ಯುಪೆನ್ಸಿ ಇದ್ದಾರೆ, ಆಕ್ಯುಪೆನ್ಸಿ ಇರೋರಿಗೂ ಕೂಡ ನಾವು ಪರ್ಟಿಕ್ಯುಲರ್ ಆಗಿ ಡಿಸ್ಕೌಂಟ್ ಅಂತೇಳಿ ಅಪ್ಡೇಟ್ ಮಾಡಿದೀವಿ. ಆ ಡಿಸ್ಕೌಂಟ್ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಬಂದ್ಬಿಟ್ಟು ಡಿಸ್ಕೌಂಟ್ ಅನ್ನು ನಾವು ಆಗ್ಲೇ ಕೊಟ್ಟಿದ್ದೀವಿ. On table table bill overall ಎಷ್ಟಾಗಿದ್ದಿರುತ್ತೆ ಅದ್ರ ಪ್ರಕಾರ ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಅನ್ನ ನಾವು ಈಗ ಪ್ರೀ ಓಪನಿಂಗ್ ಅಲ್ಲೇನೆ ಮಾಡಿದೀವಿ.
Okay ಓಕೆ ನೈಸ್. ಅಂದ್ರೆ ರಿಸರ್ವ್ ಎಲ್ಲ ಮುಂಚೆನೆ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು ಅನ್ಸುತ್ತಲ್ವಾ? ರಿಸರ್ವ್ ಮಾಡ್
ರಿಸರ್ವೇಶನ್ ಅಂತೇಳಿ ಬಂದ್ರೆ ಆನ್ಲೈನ್ ಪ್ಲಸ್ ಈಗೇನ್ ಕೂಪನ್ ಕೊಟ್ಟಿದೀವಿ ಅದ್ರ ಪ್ರಕಾರ ಇದೆ.
ರೂಫ್ ಟಾಪ್ ಅಲ್ವಾ?
ಹೌದು, ಇದ್ ಇದನ್ನ ಬಂದ್ಬಿಟ್ಟು ರೂಫ್ ಟಾಪ್ ಅಂತೇಳಿ ಇದ್ ಮಾಡ್ಕೊಂಡಿದ್ದಿರೋದು. ಇವತ್ತು ಕ್ರೌಡ್ ಅನ್ನ ನೀವು ನೋಡ್ಬೋದು, ಕ್ರೌಡ್ ಅನ್ನ ನೀವು ನೋಡ್ಬೋದು.
ಓಕೆ, ಇಲ್ಲಿ ಎಷ್ಟು ಜನ ಅಂದ್ರೆ ತುಂಬ್ತಾರೆ, ಎಷ್ಟು ಜನ ಇರ್ತಾರೆ?
ನೂರ ಐದು ಪ್ಯಾಕ್ಸ್ ಕೆಪಾಸಿಟಿನಲ್ಲಿ ನಾವು ಈಗ ಪ್ರೆಸೆಂಟ್ ಮಾಡ್ಕೊಂಡಿದ್ದಿರೋದು.
ನೈಸ್, ತುಂಬಾ ಚೆನ್ನಾಗಿದೆ, ಆಂಬಿಯನ್ಸ್ ಚೆನ್ನಾಗಿದೆ. ಇವತ್ತು ಸ್ಟಾರ್ಟಿಂಗ್ ಓಪನಿಂಗ್ ಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನನು ಜಾಸ್ತಿ ಆಗಿದ್ದಾರೆ.
ಹಾ ಹೌದು, ಓಪನಿಂಗ್ ಡೇ ಇದೆ ಇದು. ಜನ ಜಾಸ್ತಿ ಇದ್ದಾರೆ.
ಓಕೆ, ಇಲ್ಲಿ ಎಲ್ಲ ಏನೆಲ್ಲ ಸಿಗುತ್ತೆ? ಇಲ್ಲೆಲ್ಲ ಏನಾದ್ರು ರೆಸ್ಟೋ ಬಾರ್ ಆಗಿರೋದ್ರಿಂದಾಗಿ
ಈ ರೆಸ್ಟೋ ಬಾರ್ ಅಲ್ಲಿ ಬಂದ್ಬಿಟ್ಟು ನಮ್ದು ಕಿಚನ್ ಬಂದು ಕಿಚನ್ ಟಿಪಿಕಲ್ ಏಷಿಯನ್ ಕಿಚನ್ ಇರೋದು. ಟಿಪಿಕಲ್ ಏಷಿಯನ್ ಇದರಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ಪಿಜ್ಜಾ ಕಾನ್ಸೆಪ್ಟ್ ಕೊಟ್ಟಿದ್ದೀವಿ. ಆಮೇಲೆ ಓಪನ್ ಕೌಂಟರ್ ಕೊಟ್ಟಿದ್ರಿ.
ಏನಿರುತ್ತೆ ಪಿಜ್ಜಾ ಕಾನ್ಸೆಪ್ಟ್ ಅಲ್ಲಿ ಯಾವ ತರ?
ಲೈಕ್ ಸುಮಾರು ಬಾರ್ಗಳಿದ್ದಿರುತ್ತೆ. ಸುಮಾರು ಬಾರ್ಗಳಲ್ಲಿ ನಿಮಗೆ ಎಲ್ಲ ತರದ ಸ್ಟಾರ್ಟರ್ಸ್ಗಳು ಸಿಕ್ಕಿದ್ದಿರಲ್ಲ.
ಓಕೆ
ಸೊ ನಮ್ಗೆ ಇಲ್ಲಿ ಸ್ಟಾರ್ಟರ್ಸ್ ಅಲಾಂಗ್ ವಿತ್ ಪಿಜ್ಜಾ ಈ ತರ ಕಾನ್ಸೆಪ್ಟ್ ಅಲ್ಲಿ ಓಪನ್ ಆಗಿದೆ. ಎಸ್ಪೆಷಲಿ ನಮ್ ಕಿಚನ್ ಬಂದು ಟಿಪಿಕಲ್ ಏಷಿಯನ್ ಅಂತ ಕಾನ್ಸೆಪ್ಟ್ ಅಲ್ಲಿ ನಾವು ಓಪನ್ ಮಾಡಿದೀವಿ.
ಓಕೆ ನೈಸ್.
ಚೆನ್ನಾಗಿದೆ, ಟ್ರೈ ಮಾಡ್ಬೋದು.
ಅಂದ್ರೆ ಫುಡ್ ಅಲ್ಲಿ ಯಾವ್ದೆಲ್ಲ ಫುಡ್ ಸಿಗುತ್ತೆ
ಬನ್ನಿ ಮ್ಯಾಮ್, ನಾನು ತೋರಿಸ್ತೇನೆ.
ಮೇಡಮ್? ಇನ್ನ ನೋಡ್ತಾ ಇದೀವಿ ನಾವು, ಕಲರ್ಫುಲ್ ಆಗಿ ಮಾಕ್ಟೇಲ್ಸ್ ಗಳೆಲ್ಲ ಕಾಣಿಸ್ತಾ ಇದೆ. ಸೊ ಇಲ್ಲಿ ಸ್ಪೆಷಲ್ ಯಾವುದು ಇರುತ್ತೆ?
ಟ್ರೈ ಮಾಡ್ಬೇಕು ಅಂತ ಹೇಳಿದ್ರೆ ಮಾಡಿ.
ಓಕೆ,
ಸರ್ ಕಾಸ್ಮೋ ಇದ್ರ ಹೆಸರು ಎಂತ ಸರ್?
ಯಾವ್ದದು?
ಬ್ಲೂ ಬ್ಲೂ ಲಲನ್ ಅದು ಸರ್.
ಓಕೆ, ಇದು
ಓಕೆ,
ಮಾಕ್ಟೇಲ್ಸ್ಗಳು. Okay, nice.
So ಡ್ರಿಂಕ್ಸ್ಗಳಲ್ಲಿ ಬಂದ್ಬಿಟ್ಟು ಈ ಎಲ್ಲ ತರದ ಡ್ರಿಂಕ್ಸ್ಗಳು, ವೆರೈಟೀಸ್ ಆಫ್ ಡ್ರಿಂಕ್ಸ್ಗಳು ನಿಮ್ಗೆ ಸಿಕ್ಕಿದ್ದಿರುತ್ತೆ.
ಹಾ, ವೆರೈಟಿ ವೆರೈಟಿ ಕಾಣಿಸ್ತಾ ಇದೆ. ಎಸ್,
ಫುಡ್ ಅಲ್ಲಿ ಲೈವ್ ಕೌಂಟರ್ ತುಂಬಾ ಇದೆ, ಮತ್ತೆ ಬೊಫೆನಲ್ಲಿ ಬೊಫೆ ಕೂಡ ಸಿಕ್ಕಿದ್ದಿರುತ್ತೆ ಮ್ಯಾಮ್. ಬನ್ನಿ, ನಮ್ಮ ಕಿಚನ್ ಬಗ್ಗೆ ಇನ್ನೂ ಜಾಸ್ತಿ ಮಾಹಿತಿ ಬೇಕು ಅಂದ್ರೆ ನನ್ನ ಕಿಚನ್ ಬಗ್ಗೆ ಇದು ಮಾಡ್ಕೊಟ್ಟಿರ್ತೀನಿ.
ಆಲ್ರೆಡಿ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ.
ಇದರಲ್ಲಿ ರಾಜ್ ರಾಜ್ಬೀರ್ ಅಂತ ಹೇಳ್ಬಿಟ್ಟು ನಮ್ಮ ಕಿಚನ್ ಟೀಮ್ ಅನ್ನ ಹೋಸ್ಟ್ ಮಾಡ್ತಾ ಇರೋದು ನನ್ನ ಮಿಸ್ಟರ್ ರಾಜ್ಬೀರ್.
ಓಕೆ, ಅಂದ್ರೆ ನಿಮ್ಮ ಕಿಚನ್ಗೆ ಅಂತ ಬೇರೆ ಇದಾರಾ? ಅದನ್ನೇ ನೋಡ್ಕೊಳ್ಳೋಕೆ ಮ್ಯಾನೇಜರ್ ಅಂತ ಇದ್ದಾರಾ ಅಥವಾ ಹೇಗೆ?
ಹೌದು, ಪರ್ಟಿಕ್ಯುಲರ್ ಆಗಿ ರಾಜ್ಬೀರ್ ಆ ಟೀಮ್ ಇಂದ ಬಂದ್ಬಿಟ್ಟು ನಾವು ಕಿಚನ್ ಅನ್ನ ಸೆಟಪ್ ಮಾಡ್ಸಿರೋದು. ಆ ಕಿಚನ್ ಕಿಚನ್ ಬಗ್ಗೆ ಇನ್ನ ಫುಲ್ ಡೀಟೇಲ್ಸ್ ಬಂದ್ಬಿಟ್ಟು ನಾನು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಳ್ತೀನಿ.
ಫುಡ್ ಬಗ್ಗೆ ಜಾಸ್ತಿ ಮಾಹಿತಿ. ಎಸ್, ಹಾಯ್ ಹಾಯ್, ನಿಮ್ಮ ಹೆಸರು? Your name?
Rajveer Singh.
Yeah, kindly explain about the kitchens, ಅಂದ್ರೆ varieties of food.
Okay, we are having this multi-cuisine kitchen, ma'am, where we have Chinese, Asian, and Indian tandoor. So basically, it's an uh, mixed cuisine kind of thing with a club over here. A concept of uh, like fine dining and casual dining kind of concept it is. Yeah.
I know price, about price.
The price are pocket friendly, ma'am. It is very pocket friendly. The prices are very low, very pocket friendly over here. Yeah.
Just explain food.
Like if you say like a chicken tikka or anything, it is going from two twenty to three hundred. In between of that, the main course and all these things are there. So starter also in between of two hundred to three fifty we are having. So it's a manager, pocket friendly place. Like for two of them, it will take thousand rupees, like basically with the drinks and all that.
Basically starting thousand rupees.
Yeah, for two people, like, no, from the starter, if you have a main course, and the drinks also are very cheap. The pricing we have quoted is very less.
Okay, how you feel today inauguration is there?
Yeah. Yeah, we are very excited of today, ma'am. Yeah. So a lot of people are going to come in the evening. Again, we are planning, like we are having around hundred and fifty people coming in the evening.
ನೋಡಿದ್ರಿ ನೀವು ಎ- ಎಷ್ಟೆಲ್ಲ ವೆರೈಟೀಸ್ ಮಾಕ್ಟೈಲ್ಗಳು ನಮ್ಮ ಹತ್ರ ಸಿಗುತ್ತೆ ಅಂತೇಳಿ. ಸೊ ಡ್ರಿಂಕ್ಸ್ ಎಲ್ಲ ಕೂಡ ಇದೆಲ್ಲ ಇದು ಇದ್ದಿರತ್ತೆ. ನಂತರ ಇವತ್ತು ಯಾರೆಲ್ಲ ಬರ್ತಾ ಇದ್ದಾರೆ ನಮ್ಮ ರೆಸ್ಟೋರೆಂಟಿಗೆ, ಅವ್ರುಗಳಿಗೆ ನಾವು ಡ್ರಿಂಕ್ಸ್ ಮತ್ತೆ ಫುಡ್ ಅನ್ನ ಅರೇಂಜ್ ಮಾಡ್ಕೊಟ್ಟಿದ್ದೀವಿ. ಬನ್ನಿ, ನಿಮ್ಗೆ ಫುಡ್ ಅನ್ನ ಯಾರಿಗೆಲ್ಲ ಏನೇನ್ ಆಪ್ಷನ್ ಬೇಕು, ಪ್ಲೆಂಟಿ ಆಪ್ಷನ್ ಇದೆ ಇಲ್ಲಿ. ಪರ್ಟಿಕ್ಯುಲರ್ ಆಗಿ ತುಂಬಾನೇ ವೆರೈಟೀಸ್ ಆಫ್ ಆಪ್ಷನ್ ಕೊಟ್ಟಿದ್ದಾರೆ. ಕಂಪೇರ್ ಮಾಡಿದ್ರೆ ಬೇರೆ ಹೋಟೆಲ್ಸ್ಗಳಿಗೆ ಅಥವಾ ಬಾರ್ಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಸ್ಟಾರ್ಟರ್ಸ್ಗೆ ಅಂತಾನೆ ತುಂಬಾ ಪ್ಲೆಂಟಿ ಆಪ್ಷನ್ ಕೊಟ್ಟಿದ್ದಾರೆ. ಆ ಆಪ್ಷನ್ ಅನ್ನ ನೀವು ಎವ್ರಿ ಡೇಸ್ ಯೂಸ್ ಮಾಡ್ಕೋಬಹುದು. ಸೊ ಇವತ್ತಿಗೆ ಯಾರೆಲ್ಲ ಬರ್ತಾ ಇದ್ದಾರೆ ಗೆಸ್ಟ್ಗಳು, ಅವರಿಗೆ ಕೊಡ್ಲಿಕ್ಕೆ ಅಂತೇಳಿ ಇಷ್ಟು ಫುಡ್ ಅನ್ನ ನಾವು ಅರೇಂಜ್ ಮಾಡ್ಸಿದೀವಿ. ಅಪಾರ್ಟ್ ಫ್ರಮ್ that drinks ಗಳನ್ನ ಕೊಡ್ತಾ ಇದೀವಿ.
ಈಗ ಕೆಲವೊಂದು ನಾವು ರೆಸ್ಟೋರೆಂಟ್ಗಳೆಲ್ಲ ನೋಡಿರ್ತೀವಿ, ಒಂದಿಷ್ಟು ಕಡಿಮೆಯಲ್ಲಿ ಈ ತರ ಕೊಡ್ತೀವಿ ಅಂತ ಇರುತ್ತೆ ರೆಸ್ಟೋ ಬಾರ್ಗಳಲ್ಲಿ. ಸೊ ಇಲ್ಲಿ ಏನಾದ್ರೂ ಇದೆಯಾ ಆ ಥರ?
ಪರ್ಟಿಕ್ಯುಲರ್ ಆಗಿ ನಾವು ಈ ರೆಸ್ ಪರ್ಟಿಕ್ಯುಲರ್ ಆಗಿ ಈ ಏರಿಯಾಗೆ ಸ್ವಲ್ಪ ಯುನಿಕ್ ಆಗಿ ಓಪನ್ ಮಾಡಿದೀವಿ ಅಂತ ಹೇಳ್ಬಿಟ್ಟು.
ಯುನಿಕ್ ಅಂದ್ರೆ ಎಲ್ಲರಿಗೂ ಬಂದು ಬರ್ಬೋದು, ಅಂದ್ರೆ ಮಿಡ್ಲಲ್ಲೇ ಇದೆ, ಸಿಟಿ ಮಿಡ್ಲಲ್ಲಿ, ಸ್ವಲ್ಪ ಆ ಕಡೆ ಕಡೆ ಎಲ್ಲ ದೂರ ಹೋಗ್ಬೋದು.
ಹಾ, ಹೌದು, ಸೆಂಟರ್ ಸೆಂಟರ್ ಅಲ್ಲಿ ಇದೆ. ಸೊ ಹಾಗಾಗಿ ಎಲ್ರಿಗೂ ಕನ್ವೀನಿಯಂಟ್ ಆಗಿದೆ ಅಂತೇಳಿ ಹೇಳ್ಬೋದು.
ಹೌದು.
ಸರ್ ನಮಸ್ತೆ ಸರ್.
ನಮಸ್ತೆ.
ಹೇಗೆ ಅನಿಸ್ತಾ ಇದೆ ಸರ್ ನಮ್ದು ಈ BARLEY BROO?
Yeah, lovely ambience. I love love the ambience. ಒಂಥರ ಪಕ್ಕ it's got a lot of forestry look, green work ಆಗುತ್ತೆ ಇದು.
ವರ್ಕ್ ಆಗುತ್ತೆ ಅನ್ಸುತ್ತೆ ಸರ್. ಫುಡ್ ಎಲ್ಲ ಟೇಸ್ಟ್ ಮಾಡಿದ್ರಾ ಸರ್?
ಇಲ್ಲ, ಏನ ಇನ್ನ ಕೂತ್ಕೋತಾ ಇದ್ದೀನಿ. Of course, looks interesting, looks very interesting.
ವೀಕ್ಷಕರೇ, ಹೋಟೆಲ್ ಅಭಿಮಾನಿ ವಸತಿ ಗೃಹದಲ್ಲಿ ನೂತನವಾಗಿ ಉದ್ಘಾಟನೆ ಆಗಿರುವಂತಹ ಆ, ಬಾರ್ಲಿ ಬ್ರೋ ರೆಸ್ಟೋರೆಂಟ್ನ ಮ್ಯಾನೇಜರ್ ಆದಂತಹ ಸುನೀಲ್ ಅವರಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. Sir, hi sir.
ನಮಸ್ತೆ ಮೇಡಮ್, ನಮಸ್ತೆ.
ಇನಾಗ್ರೇಷನ್ ಆಯ್ತು, ಏನ್ ಅನ್ಸ್ತಾ ಇದೆ ನಿಮ್ಗೆ ಇವತ್ತು ಉದ್ಘಾಟನೆ ಆಗಿರುವಂತದ್ದು?
ತುಂಬಾನೇ ಎಕ್ಸೈಟ್ ಆಗಿದ್ದೀವಿ ನಾವು. ಬಾರ್ಲೆ ಬ್ರೂ ಅಂತ ನಮ್ಮ ಔಟ್ಲೆಟ್ ಹೆಸರು. ಅದರಲ್ಲಿ ಬರುವಂಥ ಗೆಸ್ಟ್ಗಳಿಗೆ ಸರ್ವಿಸ್ ಮಾಡೋದಕ್ಕೆ ನಾವು ತುಂಬಾನೇ ಎಕ್ಸೈಟ್ ಆಗಿದ್ದೀವಿ. ನಾವು ಮಲ್ಟಿ ಕ್ಯೂಸಿನ್ ಫುಡ್ ಸರ್ವಿಸ್ ಮಾಡ್ತಾ ಇದ್ದೀವಿ. Indian, continental, Thai, Malaysian, Arabian ಈ ಕ್ಯೂಸಿನ್ ಎಲ್ಲ ಸೇರಿ ಮಲ್ಟಿ ಕ್ಯೂಸಿನ್ ಅಂತ ಅದು ಸರ್ವಿಸ್ ಮಾಡ್ತಾ ಇದ್ದೀವಿ. ಆಮೇಲಿಂದ ನಮ್ಮದು ಇಂಪೋರ್ಟೆಡ್ ಲಿಕ್ಕರಿಂದ ಹಿಡಿದು ಇಂಡಿಯನ್ ಲಿಕ್ಕರ್ ಪ್ರತಿಯೊಂದು ಸಿಗುತ್ತೆ ನಮ್ಮ ಬಾರಲ್ಲಿ. ಆಮೇಲೆ ನಮ್ಮದು ಏನೇ ಫುಡ್ಡು ಡ್ರಿಂಕ್ಸ್ಗೆ ನಾವು ಏನು ಆಫರ್ ಮಾಡ್ತಾ ಇದ್ದೀವಿ, ಇನಾಗ್ರಲ್ ಆಫರ್ ಆಗಿ ಇಪ್ ಹದಿನೈದು ಪರ್ಸೆಂಟ್ ಡಿಸ್ಕೌಂಟು ಟೋಟಲ್ ಬಿಲ್ ಮೇಲೆ ಫುಡ್ ಆ್ಯಂಡ್ ಲಿಕ್ಕರ್ ಸೇರಿ ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ. ಆಮೇಲೆ definitely you will enjoy that new creations. ನಮ್ಮ ಆಂಬಿಯನ್ಸ್ ತುಂಬ ಚೆನ್ನಾಗಿದೆ.
Ambience ಚೆನ್ನಾಗಿದೆ ನೋಡುವಾಗ.
ಅದು entire menu is been presented in such a way, ಬೇರೆ ಎಲ್ಲೂ ನಿಮಗೆ ಈ ಥರದ್ದು ಸಿಗದೇ ಇರೋ ಥರ ಡಿಫ್ರೆಂಟಾಗಿ ಮೆನು ಡಿಸೈನ್ ಆಗಿದೆ ನಮ್ದು. ಅದರಲ್ಲಿ ಪ್ರತಿಯೊಂದು ಐಟಮ್ಸು ಏನೇನಿದೆ ಅದು ಪ್ರ- ನಿಮ್ಮ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಐಟಮೇ. ಹಾಗಾಗಿ ನೀವೆಲ್ಲರೂ ಬನ್ನಿ, ದಯವಿಟ್ಟು ನಿಮ್ಮವ್ರನ್ನ ಕರ್ತನ್ನಿ. ನಾವು ಏನೇನು ಆಫರ್ ಕೊಡ್ತೀವಿ, ಆ ಆಫರ್ ನಿಮಗೋಸ್ಕರನೇ. ಹೊಸ ವರ್ಷದ ಕ್ರಿಸ್ಮಸ್ ಹಬ್ಬದ್ದು, ಕ್ರಿಸ್ಮಸ್ ಹಬ್ಬದ ಹಾಗೂ ಹೊಸ ವರ್ಷದ್ದು ಅಡ್ವಾನ್ಸ್ ವಿಶಸ್ ನಿಮ್ಗೆಲ್ಲರಿಗೂ.
ಹೊಸ ವರ್ಷ ಬೇರೆ ಬಂತು.
So expecting to serve you better in near future ಹಾಗೆ.
ಓಕೆ ಸರ್, ನಿಮ್ಗೆ ಏನ್ ಅನ್ಸ್ತಾ ಇದೆ? ಎಷ್ಟು ಎಕ್ಸೈಟ್ ಆಗಿದ್ರೆ ಇವತ್ತು ಉದ್ಘಾಟನೆ ಆಗಿರುವಂತದ್ದು?
Actually, I'm not so comfortable in Kannada, so I'm just giving answer in English. Uh, we are uh, in Bangalore. This is the first outlet for us, and we are serving uh, the guest for Bangalore. And uh, the quality service we're gonna give it to you in uh, this atmosphere. Make it in proper way, actually. I
ಇವರು ಮಿಸ್ಟರ್ ಚಂದನ್ ಅಂತ, ಅವ್ರು ನಮ್ಮ ಔಟ್ಲೆಟ್ ಜನರಲ್ ಮ್ಯಾನೇಜರ್ ಅವರು. ಸೊ ಎಸ್ ವೇರಿಯಸ್ ಎಕ್ಸ್ಪೀರಿಯನ್ಸಸ್ ಬೇರೆ ಬೇರೆ ಕಡೆ ಅಬ್ರಾಡಲ್ಲಿ ಮಾಡಿ ಬಂದಿರೋದು, ಕ್ರೂಸಲ್ಲಿ ಮಾಡಿದ್ದಾರೆ, ಎಲ್ಲ ಕಡೆನೂ ಎಕ್ಸ್ಪೀರಿಯನ್ಸ್ ಇದೆ. ಸರ್ವಿಸ್ ಇಂಡಸ್ಟ್ರಿ ಬಗ್ಗೆ ಎಲ್ಲ ಗೊತ್ತು ತಿಳಿದಿರುವಂಥವ್ರು. ಸೊ ಅವರ ನಮ್ಮ ಮಾರ್ಗದರ್ಶನದಲ್ಲಿ ನಾವುಗಳು ಈ ಸರ್ವಿಸ್ ತುಂಬ ಚೆನ್ನಾಗಿ ಕೊಟ್ಟು ಒಳ್ಳೆ ಔಟ್ಲೆಟಿಗೆ ತುಂಬ ಚೆನ್ನಾಗಿರೋ ಹೆಸರು ತರಿಸಿ ನಮ್ಮ ಅಭ- ಅಭಿಮಾನಿ ವಸತಿ ಹೆಸರನ್ನ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗೋಕ್ಕೆ ನಮ್ಮ ಎಲ್ಲ ಪ್ರಯತ್ನ ನಾವು ಮಾಡ್ತೀವಿ. ನಿಮ್ಮ ನಿಮ್ಮನ್ನಿಗೋಸ್ ನಿಮಗೋಸ್ಕರ ನಾವು ಓಪನ್ ಮಾಡಿರೋದು. ಎಲ್ಲ ವೀಕ್ಷಕರಿಗೂ ದಯವಿಟ್ಟು ನೀವು ಬನ್ನಿ, ನಿಮ್ಮವ್ರನ್ನು ಕರೆದು ಕರ್ಕೊಂಬನ್ನಿ. ಯಾವುದೇ ಫಂಕ್ಷನ್ ಇರಲಿ, ಬರ್ತ್ಡೇ ಇರಲಿ, ನಿಮ್ಗೆ ಗೆಟ್ ಟುಗೆದರ್ ಇರಲಿ, ಸೋಷಲ್ ಫಂಕ್ಷನ್ ಆಗಲಿ, ವೆಡ್ಡಿಂಗ್ ಆ್ಯನಿವರ್ಸರಿ ಆಗಲಿ, ಬೇಬಿ ಶವರ್ ಆಗಲಿ, ಪ್ರತಿಯೊಂದು ಫಂಕ್ಷನ್ಗೂ ನಮ್ಮಲ್ಲಿ ಜಾಗ ಇದೆ ಅಂತ ನಾವು ಮಾಡ್ಕೊಡ್ತೀವಿ ನಿಮಗೆ. ಜಸ್ಟ್ ನಿಮಗೋಸ್ಕರ ನಾವು ಕಾಯ್ತಾ ಇರ್ತೀವಿ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಜನ ಗುರುತಿಸ್ಕೊಂಡು ಬರ್ಬೇಕು?
ಅದು ಇದನ್ನೆಲ್ಲ ನಾವು ರೀಲ್ಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಇರುತ್ತೆ.
Facebook
ಆಮೇಲೆ ನಮ್ಮದು ಏನೇನು ಇವೆಂಟ್ಸ್ ನಡೀತವೆ ವೀಕೆಂಡ್ಸಲ್ಲಿ, ಕರೋಕೆ ಸಿಂಗಿಂಗ್ ಇದರಲ್ಲಿ ಲೈವ್ ಸಿಂಗಿಂಗ್ ಶೋ, ಆಮೇಲೆ ಸ್ಟ್ಯಾಂಡಪ್ ಕಾಮಿಡಿಯನ್, ಆಮೇಲೆ ಡಿ ಜೆ ಪರ್ಫಾರ್ಮೆನ್ಸ್, ಇವೆಲ್ಲನೂ ಇರುತ್ತೆ. ನಾವು ಅದನ್ನ ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತೀವಿ ಇನ್ಸ್ಟಾಗ್ರಾಮಲ್ಲಿ, ನಮ್ಮ ಪೇ ಪೇಜಲ್ಲಿ.
Okay
ಹಾಗಾಗಿ ನಿಮ್ಗಳಿಗೆಲ್ಲರಿಗೂ ಪೇಜಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ಅಪ್ಡೇಟ್ ಆಗಿರೋದ್ರಿಂದ ಗೊತ್ತಿರುತ್ತೆ ಇಂಥ ದಿವಸ ಇಂಥ ಪ್ರೋಗ್ರಾಮ್ ಇರ್ತದೆ. ನಾವು ಖಂಡಿತ ಬನ್ನಿ. ಈಗ ಜನವರಿ ಇಪ್ಪತ್ತೆರಡನೇ ತಾರೀಕುವರೆಗೆ ನಮ್ಮ ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ಇದೆ.
That's a pre-opening offer for everyone for Bangalore.
okay okay thank you thank you so much.
Welcome, thank you.
Thank you very much. Thank you.